ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಇದೊಂದು TATA Indica ಕಳಿಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದು?
ಅದು ಎರಡು ಸಾವಿರದ ಐದು.
ಓನರ್ಶಿಪ್ ಎಷ್ಟಾಯ್ತು?
ಓನರು ಆರು ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ಎಲ್ಲ ರನ್ನಿಂಗ್ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ ಆಗಿದೆ.
ಒಂದು ಮೂವತ್ತೊಂಬತ್ತು ಹೊಡಿದೆಯಾ?
ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಫುಲ್ ಕಂಡೀಷನ್ ಇದೆ, ಗುಡ್ ಕಂಡೀಷನ್.
ಟೈರ್ಗಳು?
ಟೈರ್ಗಳು ಒಂದು ಏಯ್ಟಿ ಪರ್ಸೆಂಟ್ ಇದೆ.
ಹ್ಮ್, ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಅವು?
ಫೀಚರ್ಸ್ ಇಂಟೀರಿಯರ್ ಗಾಡಿದು?
ಪವರ್ ವಿಂಡೋ, ಪವರ್ ಸ್ಟೇರಿಂಗು ಮತ್ತು ಎ ಸಿ ಚಾಲು ಇದೆ.
ಹ್ಞೂ ಹಾಂ ಎ ಸಿ ಇದೆಯಾ?
ಹ್ಞೂ. ಮತ್ತು ಟೇ ಟೇಪ್ ಇದೆ.
ಫೋರ್ ಡೋರ್ ಪವರ್ ವಿಂಡೋನಾ? ಹ್ಞೂ
ಸೌಂಡಲ್ಲಿ.
ಹ್ಞೂ
ನಾಲ್ಕು ಮ್ಯಾಗ್ ವೀಲ್ ಇದೆ.
ನಾಲ್ಕು ಮ್ಯಾಗ್ ವೀಲ್ ಹಾಕ್ಸಿದ್ದೀರಾ?
ಹೌದು.
ಹ್ಞೂ ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಇಪ್ಪತ್ತೈದು ತನಕ ಕೊಡ್ತೈತೆ, ಇಪ್ಪತ್ತಾರು ಇಪ್ಪತ್ತೈದು.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನು ಏನೂ ಇಲ್ಲ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಲೊಕೇಶನ್ ಗೋಕಾಕ್.
ಗೋಕಾಕ್.
ಬೆಳಗಾವಿ ತ ಬೆಳಗಾವಿ ಜಿಲ್ಲಾ, ಗೋಕಾಕ್ ತಾಲೂಕು.
ಹ್ಞೂ ಹ್ಞೂ
ಕಾನಟಿ ಅಂತ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು ಸಾವಿರನಾ?
ಹೌದು.
ಹ್ಞೂ ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಓವರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಅಂದೆ.
ಫೈನಲ್ ಒಂದು ನೈಂಟಿ ಆಗ್ತದೆ.
ನೈಂಟಿನಾ? ತೊಂಬತ್ತು ಸಾವಿರನಾ?
ಹಾಂ, ಹ್ಞೂ, ತೊಂಬತ್ತು ಸಾವಿರ.
ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಐದು ಮಾಡಲ್ ಐತಿ.
ಎರಡು ಸಾವಿರದ ಐದು ಮಾಡಲು. ಓನರು?
ಓನರ್ ಆರು.
ಆರು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಓಕೆ ಓಕೆ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಗುಡ್ ಕಂಡೀಷನ್ ಐತಿ.
ಹ್ಞೂ ಹ್ಞೂ ಲೊಕೇಶನ್ ಅಂದರೆ ಬೆಳಗಾಂ ಡಿಸ್ಟಿಕ್ಕು?
ಹ್ಞೂ ಬೆಳಗಾಂ ಡಿಸ್ಟಿಕ್, ಗೋಕಾಕ್ ತಾಲೂಕು, ತುಕ್ಕಾನಟ್ಟಿ ಅಂತ.
ತುಕ್ಕಾನಟ್ಟಿ ಅಂತನಾ?
ಹೌದು.
ಹ್ಞೂ ರೇಟು ತೊಂಬತ್ತು ತೊಂಬತ್ತು ಸಾವಿರ ಫೈನಲ್ ಹೇಳ್ತಾ ಇದ್ದೀರಾ?
ಹಾಂ, ತೊಂಬತ್ತೈದು ಹೇಳಿ ತೊಂಬತ್ತು ಫೈನಲ್.
ತೊಂಬತ್ತು ಫೈನಲಾ?
ಹ್ಞೂ.
ಹ್ಞೂ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚು ಕಮ್ಮಿ ಮಾಡ್ತೀವಿ.
Thank you.
ಹಾಂ, ಸರಿ.